ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿದ್ರೆ, ನಿಮ್ಮ ಊರಾಗಿರ್ಬೋದು, ಸಿನಿಮಾ ರಂಗಕ್ಕೆ ಹೇಗೆ ಬಂದ್ರಿ, ಇದ್ರ ಪರಿಚಯ ಮಾಡಿಕೊಡಿ ಅಂತ ಹೇಳಿ.
ಓಕೆ, ನಾನು ಮಂಡ್ಯದವನು ಆ್ಯಕ್ಚುಲಿ. ಮಂಡ್ಯದಲ್ಲಿ ಹೊಸಬೂದ್ನೂರು ಗ್ರಾಮ. ನಮ್ಮ ತ ನಮ್ಮ ನೇಟಿವ್ ಎಲ್ಲ ಮಂಡ್ಯ, ಬಟ್ ನಾನು ಬಾರ್ನ್ ಆ್ಯಂಡ್ ಬಾಟಪ್ ಎಲ್ಲ ಬೆಂಗಳೂರಲ್ಲೇ. ನಾನು ನನ್ನ ಸಿನಿಮಾ ಆ್ಯಕ್ಚುಲಿ ನಮ್ಮ ತಂದೆಯವರು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ತ್ರೀ ಆ ಒಂದು ಲೈಕ್ ಇದರಲ್ಲಿ ಮುಂದೆ ಸಿನಿಮಾ ಇಂಡಸ್ಟ್ರಿಗೆ ಇಳಿಸೋಣ ಅಂತ ಅಂದ್ಕೊಂಡಿದ್ರು. ಬಟ್ ಬ್ಯೂಟಿಫುಲ್ಲಾಗಿ ಸ್ಟೋರೀಸ್ ಬಂದಾಗ ಆ ಒಂದು ರಿಲೇಟೆಡ್ ಆಗಿ ನಾನು ಈ ಪ್ರಿಪ್ರೇಷನ್ಸ್ ಸಿನಿಮಾಗೆ ಸಿನಿಮಾಗೆ ಬರೋದಕ್ಕೆ ಯಾವ್ಯಾವ ಲೈಕ್ ಪ್ರಿಪ್ರೇಷನ್ಸ್ ಬೇಕಾಗಿತ್ತು ಆ ಒಂದು ಮಾಡ್ಕೊಂಡಿದ್ದೆ. ಆ್ಯಂಡ್ ನಾನು ಚೈಲ್ಡ್ ಆರ್ಟಿಸ್ಟಾಗೂ ಕೂಡ ಬರ್ತ್ ಅನ್ನೋ ಕನ್ನಡ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದೆ, ಒಂದು ಬ್ಲೈಂಡ್ ಕ್ಯಾರೆಕ್ಟರಾಗಿ. ಸೊ ಇದು ಈಗಿಂದ ಜರ್ನಿ ಅಲ್ಲ, ಪ್ರೀವಿಯಸ್ಸಿಂದನೂ ಒಂದು ನಾನು ಚೈಲ್ಡ್ ಆರ್ಟಿಸ್ಟಿಂದನೂ ಕೂಡ ಮಾಡ್ಕೊಂಬಂದಿರುವಂಥ ಪ್ರಿಪ್ರೇಷನ್ಸ್.
ಓಕೆ, ಸೂಪರ್ ಇದೆ ನಿಮ್ಮ ಜರ್ನಿ. ಟೈಟಲ್ಲು mandya haida, ಮಂಡ್ಯದಲ್ಲೇ ನಡೆದಿರುವಂತಹ ಸ್ಟೋರಿ ಇದು. ಸೊ ಒಂದು ಪ್ರೀತಿ ಸುತ್ತ ಕತೆ ಇದೆ ಅಂತ ಗೊತ್ತು ನಮಗೆ. ಆ ಪ್ರೀತಿಯನ್ನು ಪಡೆಯೋದಕ್ಕೆ ಏನೇನು ಸವಾಲುಗಳನ್ನು ಎದುರಿಸ್ತೀರಾ ಅನ್ನೋದು ಗೊತ್ತಾಗ್ತಿದೆ ಈ ಸಿನಿಮಾದಲ್ಲಿ. ನೀವು ಅದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದಿರಾ. ನಿಮ್ಮ ಹುಟ್ಟೂರು ಹೌದು ಅಂದರೆ ನಿಮ್ಗೆ ಇಲ್ಲಿ ಪಾತ್ರ ಮಾಡಲೇಬೇಕು ಅಂತಿರ್ಲಿಲ್ಲ, ನಿಮ್ಮ ನಿಮ್ಮ ಊರಾದ ಕಾರಣ ಎಲ್ಲೋ ಹಾಗೆ ಹುಟ್ಟು ಬಂತ ಅಂತ ಪಾತ್ರ.
ಅಂದರೆ ಹಾಂ
ಅಂದರೆ ನಿಮಗೆ ನಿಮ್ಮ ಮನಸ್ಸಲ್ಲಿ ಈಗ ನಿಮ್ಮ ಊರಿನ ಕತೆ, ನಿಮ್ಮ ಕಾಲೇಜ್ ಹುಡುಗ ಕೂಡ ನಿಮಗೂ ಗೊತ್ತಿರುತ್ತೆ ಲವ್ ಸ್ಟೋರಿ ಹೆಂಗಿರುತ್ತೆ ಅಂತ ಹೇಳಿ.
ಹ್ಞೂ
ಸೊ ಅದೊಂಥರ ಒಳಗಿಂದನೇ ಬಂದ್ಬಿಟ್ಟಿರುತ್ತೆ ಅಂತ ಪಾತ್ರದಲ್ಲಿ ಜೀವಿಸ್ಬಿಡ್ಬೋದಿತ್ತು ಅಂತ ಹೇಳಿ.
ಎಸ್ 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 ಅದೇ ಆ ಸ್ಲ್ಯಾಂಗ್ ಎಲ್ಲ ಇದೆಯಲ್ಲ, ನಮ್ಮ ಮಂಡ್ಯದವ್ರ ಸ್ಲ್ಯಾಂಗ್ ನಿಮಗೆ ಗೊತ್ತಿರುತ್ತೆ.
ಅದೇನೆ. ಹಾಂ. ಹ್ಮ್
ಆ ಸ್ಲ್ಯಾಂಗ್ ಎಲ್ಲ ಮಾತಾಡೋಕೆ ತುಂಬ ಈಸಿ ಆಯ್ತು ನನಗೆ.
ಹ್ಮ್ ಹ್ಮ್
ಆದರೆ ಲೈಕ್ ಎಲ್ಪ್ ಆಯಿತು, because ನಾವು ಸಮ್ಮರ್ ವೆಕೇಷನ್ಸ್ಗೆಲ್ಲ ಊರಿಗೆ ಹೋಗ್ತಾ ಇರ್ತೀವಿ.
ಹ್ಮ್
ಆ ಒಂದು ಸ್ಲ್ಯಾಂಗ್ ನನಗೆ ಈಸಿಯಾಗಿ ಕನೆಕ್ಟ್ ಆಯಿತು. ಆ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಎಲ್ಲ ಈಸಿಯಾಗಿ ಕನೆಕ್ಟ್ ಆಯಿತು. ಸೊ ಹಾಗಾಗಿ ಸಿನಿಮಾಲಿ ಆ ಕ್ಯಾರೆಕ್ಟ್ರಿಗೆ ತಕ್ಕಂತೆ ಏನೇನು ರಿಲೇಟೆಡ್ ಏನೇನು ಬೇಕಿತ್ತು ಅದೆಲ್ಲ ಒಂದು ತುಂಬ ಈಸಿಯಾಗಿ ಅನುಕೂಲ ಆಯಿತು ಮೇಡಮ್.
ಹ್ಮ್ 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 ಓಕೆ, ರಿಯಲ್ ಲೈಫ್ನಲ್ಲಿ ಏನಾದ್ರು ಲವ್ ಮಾಡಿದ್ದೀರಾ?
ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಹೌದಾ?
ಫಸ್ಟು ಗೋಲ್ಸ್ ಫಸ್ಟ್ ರೀಚ್ ಮಾಡಬೇಕು, ಅದಾದಮೇಲೆ ಮುಂದಿನ ನೋಡೋಣ ಅಂತ ಇದ್ದೀನಿ ಮ್ಯಾಮ್.
ಕಣ್ಣು ಹೇಳ್ತಾ ಇದೆ. <laughs> ಎಸ್, ನೀವು ಈ ಸಿನಿಮಾಗೆ ಹೇಗೆ ಆಯ್ಕೆ ಆದ್ರೆ, ನಿಮ್ಮನ್ನ ಆಯ್ಕೆ ಮಾಡಿದವ್ರು ಯಾರು, ಇದ್ರ ಈ ಜರ್ನಿಯ ಬಗ್ಗೆ ಹೇಳೋದಾದ್ರೆ?
ಅದೇ ಮ್ಯಾಮ್, ನನ್ನ ಮನಸ್ಸಾಗಿದೆ ಆದಮೇಲೆ ಸುಮಾರು ಸ್ಟೋರೀಸ್ಗಳು ಬಂತು ಆ್ಯಂಡ್ ಸುಮಾರು ಸ್ಕ್ರಿಪ್ಟ್ಸ್ಗಳು ಬಂತು. ನನ್ನ ಮೇಯ್ನ್ ಕತೆಗೆ ಆ್ಯಂಡ್ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಹಾಗಾಗಿ ಈ ಒಂದು ಕತೆನೂ ಚೆನ್ನಾಗಿತ್ತು ಆ್ಯಂಡ್ ಕ್ಯಾರೆಕ್ಟರ್ ವೈಸ್ ಕೂಡ ಕಂಪ್ಲೀಟ್ಲಿ ಜನರಿಗೆ ಇಷ್ಟ ಆಗುವಂಥ ಕ್ಯಾರೆಕ್ಟರು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ತಂದೆಯವರು ಲೈಕ್ ಒಂದು ವಿಲೇಜ್ ಕಾನ್ಸೆಪ್ಟ್ ಮಾಡೋಣ ಅಂತ ಹುಡುಕ್ತಾಯಿದ್ರು.
ಹ್ಮ್
ಅದೇ ಟೈಮಲ್ಲಿ ಈ ಒಂದು ಕಾನ್ಸೆಪ್ಟ್ ಬಂದಾಗ ನಾವು ರಿಲೇಟೆಡ್ ಬಿಫ್ ಏನೇನು ಬೇಕು ಆ ಒಂದು ತಯಾರಿಗಳನ್ನ ಮಾಡಿಕೊಂಡು ಈ ಒಂದು ಕಾನ್ಸೆಪ್ಟನ್ನ ಸೆಲೆಕ್ಟ್ ಮಾಡಿದ್ವಿ ಮ್ಯಾಮ್, ಈ ಸ್ಟೋರಿ.
ಹ್ಮ್ ಓಕೆ, ಈಗ ಟ್ರೇಲರ್ ಕೂಡ ನಾನು ಕಮೆಂಟ್ಗಳನ್ನು ಓದುವ ಆಸೆ ನನಗೆ. ಯಾವುದೇ ಒಂದು ಸಿನಿಮಾದ ಏನಾದ್ರು ಇಂಟರ್ವ್ಯೂ ಮಾಡ್ತೀನಿ ಅಂದರೆ ಹೇಗೆ ಜನ ರಿಯಾಕ್ಟ್ ಮಾಡಿರ್ತಾರೆ ಅಂತ ಹೇಳಿ. ಸೊ ಇದರಲ್ಲಿ ನೀವು ಆಗಲೇ ಹೇಳ್ದಂಗೆ ಮಿಲಿಯನ್ ಗಟ್ಟಲೆ ಜನ ವ್ಯೂಸ್ ಆಗಿದೆ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ, ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕಂಡಾಗ ನಿಮಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಅಂತ ಹೇಳಿ.
ಅದೇ ಮ್ಯಾಮ್, ನಾನು ಪ್ರೀವಿಯಸ್ ಹೇಳಿದಾಗೆ ನಮ್ಮ ಸಿನಿಮಾ ಲೈಕ್ ಜನರಿಗೆ ಯಾವುದೇ ಥರ ಒಂದು ಅವ್ರಿಗೆ ಎಂಟರ್ಟೈನ್ಮೆಂಟ್ ಸಿನಿಮಾ ಕೊಟ್ಟರೆ ಖಂಡಿತವಾಗ್ಲೂ ರಿಸೀವ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಟ್ರೈಲರ್ ಆಗಿರ್ಬೋದು, ಈ ಸಾಂಗ್ಸ್ ಆಗಿರ್ಬೋದು ತುಂಬ ಇಷ್ಟಪಡ್ತಾ ಇದ್ದಾರೆ ಆ್ಯಂಡ್ ಗುಡ್ ರೆಸ್ಪಾನ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್
ಮುಂದೆ ಲೈಕ್ ಸಿಕ್ಸ್ಟೀನ್ತ್ ನಾವು ವೆಯ್ಟ್ ಮಾಡ್ತಾ ಇದ್ದೀನಿ ಜನರ ರೆಸ್ಪಾನ್ಸ್ಗೆ ಮ್ಯಾಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.